ನೀವೆಲ್ಲ ಇಷ್ಟು ಖುಷಿಯಿಂದ you all were celebrating, but for we exhibitors this is a real reason to celebrate. You all are winners, you have won one more time. We had lost for past 6 months. I am a third generation film exhibitor. ನಾವು ಲಾಸ್ಟ್ 6 ತಿಂಗಳ ಮ್ಯಾಕ್ಸ್ ಆದಮೇಲೆ ನಮ್ಮ ಥಿಯೇಟ್ರ್ ಮುಂದೆ ಜನನೇ ನೋಡಿಲ್ಲಾಗಿದ್ವಿ. ಪ್ರತಿ ವಾರ ಗುರುವಾರ ಇಲ್ಲ ಮಂಗಳವಾರ ನಮಗೆ ಒಂದು ವಾಟ್ಸಪ್ ಬರ್ತದೆ, ಟ್ರೇಲರು ಇಲ್ಲಾಂದರೆ ಒಂದು ಫೋಟೋ, ಸರ್ ಈ ಪಿಕ್ಚರ್ ಚೆನ್ನಾಗಿದೆ ಸರ್ ಹಚ್ಕೊಳ್ಳಿ ಅಂತ. ನಮಗದು ಆವಾಗಲೇ ಗೊತ್ತಾಗೋದು ಇದು ಹೋಗಲ್ಲಪ್ಪ ಅಂತ. ಬಟ್ ಒತ್ತಡಕ್ಕೆ ಹಚ್ತೀವಿ. 12 ಗಂಟೆಗೆ ಒಂದೇನೋ 1000 1500, 3 ಗಂಟೆಗೆ 1000 1500, 6 ಗಂಟೆಗೆ ನಮ್ಮ ಮ್ಯಾನೇಜರ್ ನಮಗೆ ಫೋನ್ ಮಾಡಿ ನೋ ಆಡಿಯನ್ಸ್ ಸರ್ ಅಂತ ಹೇಳ್ಬಿಡ್ತಿದ್ರು. This we have faced this from last 6 months. And for us, Kannada film industry, Kannada films are bread and butter. ಅದೇ ಬರ್ತಾ ಇಲ್ಲಾಗಿತ್ತು. There were lot of experiments being made, but there was nothing coming on screen for the people to come. ಅವಾಗ ಕಾರ್ತಿಕ್ ಸರು ಅವರು ಟ್ವಿಟರು ಇನ್ಸ್ಟಾಗ್ರಾಮ್ದಲ್ಲಿ ತುಂಬ ಆ್ಯಕ್ಟಿವ್. ಅವರು ಬ್ಯಾಂಗಲ್ ಬಂಗಾರಿ ಹಾಡು ಬಿಟ್ರಲ್ಲೇ ನಮ್ಮ ಆಫೀಸಲ್ಲಿ ಫಸ್ಟ್ ಟೈಮ್ ವೈರಲ್ ಆಗಿದ್ದು ಬ್ಯಾಂಗಲ್ ಬಂಗಾರಿ ಹಾಡು. ಅವಾಗ ನಮಗೆ ಏನೋ ಒಂದು ಹೋಪ್ ಬಂತು because of this Ekka. ಆಮೇಲೆ ಓಪನಿಂಗ್ ಡೇ ನಮ್ಮ ಕಾರ್ ಪಾರ್ಕ್ ಮಾಡಲಿಕ್ಕೆ ಜಾಗ ಇಲ್ಲಾಗಿತ್ತು ನಮ್ಮ ಥಿಯೇಟರ್ಗಳಲ್ಲಿ. ಅದರಂಥ ಸಂತೋಷ ಮತ್ತು ಏನು ಬೇಕು ನಮಗೆ. Thank you very much ಇವು ಮೂರು ಪ್ರೊಡ್ಯೂಸರ್ಸಿಗೆ thank you very much ನಮಗೆ ಕೊಟ್ಟಿದ್ದಕ್ಕೆ. ಒಂದು ರಿಕ್ವೆಸ್ಟು ಅಶ್ವಿನಿ ಮೇಡಮ್, ಜಯಣ್ಣ ಸರ್ ಮತ್ತು ಕಾರ್ತಿಕ್ ಸರು, ನೀವು ಈಗಾಗಲೇ ಬೇಗ ಇನ್ನೊಂದು ಪ್ರಾಜೆಕ್ಟ್ ಅನೌನ್ಸ್ ಮಾಡಬೇಕು. ನಮ್ಮ ಕನ್ನಡ ಚಿತ್ರರಂಗ ಉಳಿಸ್ಬೇಕು, ಬೆಳಿಬೇಕಂದ್ರೆ you have to give such repeated hits and movies. I am requesting you, please announce another movie with the same team as quickly as possible. Thank you madam, thank you.
Thank you sir. Sir ಇರಿ ದಯವಿಟ್ಟು.
ಎಲ್ಲರಿಗೂ ನಮಸ್ಕಾರ. ಸಕ್ಸಸ್ ಬ್ಯಾನರ್ಗಳಿಂದ ಸಕ್ಸಸ್ ಮೀಟನ್ನು ಮಾಡ್ತಾ ಇದ್ದೀವಿ. ಸಕ್ಸಸ್ ಬ್ಯಾನರ್ ಮೂರಿದೆ. ಒಂದು PRK, ಮತ್ತೊಂದು ಜಯಣ್ಣ ಕಂಬೈನ್ಸ್, ಮತ್ತೊಂದು KRG. ಈ ಮೂರು ಸಂಸ್ಥೆಗಳಲ್ಲಿ ವಜ್ರೇಶ್ವರಿ ಸಂಸ್ಥೆ 50 ವರ್ಷ ತಾನೇ ಆಗಿದೆ. ಜಯಣ್ಣವರು ಭೋಗಣ್ಣ ಸೇರಿ ಪ್ರೊಡಕ್ಷನ್ಸ್ ಮಾಡಿದ್ದಾರೆ. ಸಕ್ಸಸ್ ಮೀಟ್ ಬೇಕು. ಸಕ್ಸಸ್ ಆಗಿರೋವಂಥವ್ರು ಸಕ್ಸಸ್ ಮೀಟ್ ಮಾಡ್ತಾ ಇದ್ದೀರಾ, ಓಕೆ. ನಿಮ್ಮದು ಒಂದು ಜವಾಬ್ದಾರಿ ಏನಂದರೆ, ಸಕ್ಸಸ್ ಆಗದೇ ಇರೋ ಪ್ರೊಡ್ಯೂಸರ್ಸ್ಗಳಿಗೆ ನೀವು ಸಕ್ಸಸ್ ಹೇಗೆ ಅಂತ ಹೇಳ್ಕೊಡಿ. ಇವತ್ತು ಭಾಳಷ್ಟು ತೊಂದರೆ ಏನಾಗ್ತಾ ಇದೆ ಅಂದರೆ, ನಾನು ಚಿತ್ರಮಂದಿರದ ಮಾಹಿತಿ ಮುಖಾಂತರ ಮಾತಾಡ್ತೀನಿ. ನಾನು ಈ ಪಿಕ್ಚರು ಆ ಪಿಕ್ಚರು ಅಂತೇಳಿ ಮಾತಾಡೋದಿಲ್ಲ. ಮತ್ತು ಬೇರೆ ಬೇರೆ ಪಿಕ್ಚರ್ ನಿರ್ಮಾಪಕ ಅಂದಮೇಲೆ ನಿರ್ಮಾಪಕನೇ, ಪಿಕ್ಚರ್ ಬಂದಮೇಲೆ ನಿರ್ಮಾಪಕ, ಅದನ್ನು ನಾನು ನೋಡ್ತಾ ಇದ್ದೀನಿ. ಕಳೆದ ಜನವರಿಯಿಂದ ಈಗ ಜುಲೈ 18ನೇ ತಾರೀಕಿಗೆ ನನ್ನ ಥಿಯೇಟ್ರ್ನಲ್ಲಿ 76 ಫಿಲಮ್ಸ್ ರಿಲೀಸ್ ಮಾಡಿದ್ದೆ. 76 ಫಿಲಮ್ಸು ಹೊಸ ಫಿಲಮ್ಗಳೇ. ಸೆಕೆಂಡ್ ರನ್ ಅಂತ ಫಿಲಮ್ ಹಾಕಿದ್ದು ನಾನು ಒಂದೇ ಅಪ್ಪು ಫಿಲಮ್, ಮಿಕ್ಕಿದೆಲ್ಲ ನ್ಯೂ ಫಿಲಮ್ಸ್. ಅದು 76 ಫಿಲಮ್ಸ್ ಪ್ರೊಡ್ಯೂಸರ್ ಇದ್ದಾರೆ ಇಂಡಸ್ಟ್ರಿ ಒಳಗೆ, ಪ್ರೊಡ್ಯೂಸ್ ಮಾಡ್ತಿದ್ದಾರೆ. ಯಾಕೆ ಸಕ್ಸಸ್ ಆಗ್ತಾ ಇಲ್ಲ? ಅದಕ್ಕೆ ಕಾರಣ ಏನಪ್ಪ ಅಂದರೆ, ನಾನು ಈಗ ಜಾಗದಲ್ಲಿ 1 ಗಂಟೆಯಿಂದ ಇವರು ಕರೆದು ಎಲ್ಲ ಮಾತಾಡುವಾಗ ನಾನು ಕಂಡುಕೊಂಡಿದ್ದೇನೆಂದರೆ, ಲಿರಿಕ್ಸ್ದವ್ರು ಕರೀರಿ, ಫೈಟರ್ಸ್ ಕರೀರಿ, ಮ್ಯೂಸಿಕರ್ ಕರೀರಿ, ಬೇರೆ ಬೇರೆ ಆರ್ಟಿಸ್ಟ್ಗಳು ಬಂದಾಗಲೂ ಅವ್ರು ಹೇಳ್ತಾ ಇದ್ದು ಭಾಳ ಡೈರೆಕ್ಟ್ರ್ ಜೊತೆ ಪ್ರೊಡ್ಯೂಸರ್ ಜೊತೆ. ಈ ಪ್ರೊಡ್ಯೂಸರು ಡೈರೆಕ್ಟ್ರುಗಳು ಮೈನ್ ಕೀ. ಇವ್ರುಗಳ ಜೊತೆ ಅವರೆಲ್ಲ ಸೇರಿ ನಾವು ಕೆಲಸ ಮಾಡ್ದು ಅಂದರೆ ಒಂದು ಟೀಮ್ ಆಯಿತು. ಎಲ್ಲೋ ಸಕ್ಸಸ್ ಆಗದೆ ಇರುವಂಥ ಪ್ರೊಡಕ್ಷನ್ಗಳಿಗೆ ಈ ಟೀಮ್ ಇಲ್ವೇನೋ ಅಂತ ಅನಿಸ್ತಾ ಇದೆ ನನಗೆ. ಟೈಟ್ಲು ಕಾರ್ಡಲ್ಲಿ ಸಿಗ್ಬೋದು ಎಲ್ಲರ ಹೆಸರುಗಳು, ಬಟ್ ಆ ಟೀಮ್ ಇಲ್ವೇನೋ, ಅದು ದೂರ ಆಗಬೇಕು. ಹೊಸ ಬರುವಂಥವ್ರು ಈ ಸಕ್ಸಸ್ ಅವರ ಅನುಭವನ ತಗೊಂಡು ಮಾಡಬೇಕು. ನಾನು ಎಕ್ಕ ಫಿಲಮ್ ಬರ್ತೀನಿ. ಆಗಲೇ ನಮ್ಮ ಕೊಲಿಗೆ ಹೇಳಿದಾಗೆ ಚಿತ್ರಮಂದಿರಗಳು ಮುಚ್ಚಿದ್ದೇವೆ, ಮುಚ್ತಾ ಇದ್ದೀವಿ, ಮುಚ್ಚಿದ್ದೀವಿ. ಅಣ್ಣೂರು ಫಿಲಮ್ಸ್ ರಿಲೀಸ್ ಆದಾಗ ಅವರ ರಾಜ್ಯದಲ್ಲಿ 40 ಥಿಯೇಟ್ರ್ ಆಗ್ತಾ ಇದ್ದಿತ್ತು. 150 ದಿನ ಕಂಟಿನ್ಯೂಸ್ ಫುಲ್. ಯಾಕೆ ನೋಡಿ, ಅವ್ರದ್ದೊಂದು ಗುಣ ಐತಿ. ಆ ಸಂಸ್ಥೆಯಿಂದ ಬಂದಂಥ ಫಿಲಮ್ಗಳನ್ನ ಗುಣ ಏನು ನೋಡಿ, ಅವತ್ತಿಂದ ಕಾಲದಲ್ಲೂ ಬೇರೆ ಬೇರೆ ಕಲಾವಿದರುಗಳು ಪಿಕ್ಚರ್ಗಳು ಬರ್ತಾ ಇದ್ದವು. ನನ್ನ ಫಿಲಮ್ಸ್ ಈ ಜಾಗದಲ್ಲಿ ಇದ್ದರೆ ಮತ್ತೊಂದು ಇನ್ನೊಂದು ಜಾಗದಲ್ಲಿ ಬರಲಿ ಅನ್ನೋ ದೃಷ್ಟಿಯಿಂದನೇ ಅವತ್ತು ಅಣ್ಣವ್ರ ಫಿಲಮ್ ರಿಲೀಸ್ ಆದ 2 ವಾರ 3 ವಾರಕ್ಕೆ ಇನ್ನೊಂದು ಬೇರೆ ಬೇರೆ ನಟರು, ದೊಡ್ಡ ದೊಡ್ಡ ನಟರುಗಳು ಫಿಲಮ್ ಬರ್ತಾ ಇತ್ತು. ಇಡೀ ಕರ್ನಾಟಕದ ಎಲ್ಲ ಚಿತ್ರಮಂದಿರಗಳು ತುಂಬಿದ ಗೃಹಗಳಲ್ಲಿ ಹೋಗ್ತಾ ಇತ್ತು. ಚಿತ್ರರಂಗ ಭಾಳ ಭಾಳ ಜೋರ ಬೆಳೀತು. ಇಲ್ಲಿ ಆ ಥರ ಯಾವುದು ಕಾಂಪಿಟೇಷನೇ ಇರಲಿಲ್ಲ. ಈ ವಾರ ಅಣ್ಣವ್ರ ಫಿಲಮ್ ಬಂದರೆ ಇನ್ನು ಮೂರನೇ ವಾರಕ್ಕೆ ಇನ್ನೊಂದು ಫಿಲಮ್ ಬರೋದಲ್ಲ, ಅದನ್ನು ನೋಡ್ತಿರೋ ಜನ ಇದನ್ನು 200 ದಿನ, 300 ದಿನ, 500 ದಿನ ನೋಡ್ತಾಯಿದ್ರು.
ಬಟ್ ಈ ವಾತಾವರಣ ಇತ್ತು. ಆ ವಾತಾವರಣನ ಈ 3 ಬ್ಯಾನರ್ಗಳಿಂದ ಈ ಪಿಕ್ಚರ್ ನೋಡಿದ್ದೀನಿ ಅಂತ ನಾನು ಅಂದ್ಕೊಂಡದಾಯಿದ್ದೀನಿ. ಯಾಕೆಂದ್ರೆ ನೀವು ಹೇಳ್ತಾ ಇದ್ರಿ, ಊಟ ಹಾಕೋ ವಿಷಯದಲ್ಲಿ ಹೇಳ್ತಾ ಇದ್ರಿ, ದೊಡ್ಡವ್ರ ಮನೆಯವ್ರ ಗುಣನೇ ಅದು. ದೊಡ್ಡ ಮನೆ ಬ್ಯಾನರಲ್ಲಿ ಫಸ್ಟ್ ಹೇಳ್ತಾ ಇದ್ದಿದ್ದು ಎಲ್ಲರೂ ಒಂದೇ, ಇಲ್ಲಿ ಅವ್ರು ದೊಡ್ಡವರು ಇವ್ರು ದೊಡ್ಡವರು ಅಂತಲ್ಲ, ಒಟ್ಟಿಗೆ ಕೂತ್ಕೊಂಡು ಅದನ್ನು ಮಾತು ಒಂದು ನಾಲ್ಕೈದು ಜನ ಮಾತಾಡೋವಾಗ ಹೇಳ್ತಾ ಇದ್ದಿದ್ದೇನೆಂದರೆ, ಊಟದ ಬಗ್ಗೆ ಅವ್ರು ಹೇಳುವಾಗ ಆ ದೊಡ್ಡ ಮನೆ ಒಂದು ಏನಿದೆ ಪದ್ಧತಿಯ ಗುಣ ಇಲ್ಲಿ ಅಳವಡಿಸ್ಕೊಂಡಿದ್ದೀರಿ, ಅದು ಎಲ್ಲರೂ ಅಳವಡಿಸ್ಕೊಬೇಕು. ಆಗ ತಾರತಮ್ಯ ಕಮ್ಮಿ ಆಗುತ್ತೆ, ಒಂದು ಲವಲವಿಕೆಯಿಂದ ಪಾತ್ರ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಸಕ್ಸಸ್ ಕೊಟ್ಟಿರುವಂಥ ಸಕ್ಸಸ್ ಬ್ಯಾನರ್ಗಳು 3 ಇದೆಯಲ್ಲ, ಜಯಣ್ಣ ಮತ್ತು ಭೋಗಣ್ಣವ್ರನ್ನ ಅವ್ರು 2008ರಲ್ಲಿ ಪ್ರೊಡಕ್ಷನ್ ಸ್ಟಾರ್ಟ್ ಮಾಡಿದ್ರಿ ಅಲ್ಲ ನೀವು, 17 ವರ್ಷ ಆಗಿದೆ. 2 ವರ್ಷ ನೀವು ಮಾಡೇ ಇಲ್ಲ, ಲಾಸ್ಟ್ ಇಯರ್ ಮಾಡಿಲ್ಲ, ಅದು ಹಿಂದಿನ ವರ್ಷ ಮಾಡಿಲ್ಲ. ಎಲ್ಲ ವರ್ಷದಲ್ಲೂ ಎರಡೆರಡು ಫಿಲಮ್ ರಿಲೀಸ್ ಮಾಡಿದ್ದಾರೆ ಅವರು. 24 ಫಿಲಮ್ಗಳು ರಿಲೀಸ್ ಮಾಡಿದ್ದಾರೆ. ಎರಡೆರಡು ಒಂದು ವರ್ಷಕ್ಕೆ 2 ಫಿಲಮ್ಗಳು ರಿಲೀಸ್ ಮಾಡಿದ್ದಾರೆ. 6 ತಿಂಗಳಿಗೆ ಒಂದೊಂದು ಫಿಲಮ್ಗಳು ರಿಲೀಸ್ ಮಾಡಿದ್ದಾರೆ. ಅಂದರೆ 6 ತಿಂಗಳಿಗೆ ಫಿಲಮ್ ಮಾಡಿ ರಿಲೀಸ್ ಮಾಡಿದ್ದಾರೆ ಅನ್ನೋದು ದೊಡ್ಡತನ ಏನು ಈ 3 ಬ್ಯಾನರ್ಗಳಿಗೆ ಬೇಕಾಗಿಲ್ಲ. ಇವ್ರು ಮನ್ಸು ಮಾಡಿದ್ರೆ 4 ತಿಂಗಳಿಗೆ ಫಿಲಮ್ ರಿಲೀಸ್ ಮಾಡ್ಬೋದು. ಬಟ್ ಎಲ್ಲೋ ಒಂದು ಕಡೆ 6 ತಿಂಗಳು, 9 ತಿಂಗಳು, 10 ತಿಂಗಳು ಅನೌನ್ಸ್ ಮಾಡಿ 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 ಏನು ಮಾಡ್ಬೋದು? ಈಗ ಯಾವುದೋ ಒಂದು ಹಾಡು ಬಂದು ಭಾಳ ಸಕ್ಸಸ್ ಆಗಿದೆ ಅಂತ ಹಾಡು ಬಂದರೆ ಅದನ್ನು ನೋಡಬೇಕು ಅಂತೇಳಿ ಪ್ರೇಕ್ಷಕ ತೀರ್ಮಾನ ಮಾಡಿದ್ರೆ ಅವನ ಪಿಕ್ಚರ್ ಥಿಯೇಟ್ರಿಗೆ ಬರೋದಕ್ಕೆ ಯಾವಾಗ ಬರಬೇಕು ಯಾವಾಗ ಬರಬೇಕು ಅಂತ ಅವನೇ 9 ತಿಂಗಳು ಯೋಚನೆ ಮಾಡಿದ್ರೆ ಆ ಮನಸ್ಸಿನಲ್ಲಿ ಅವನೇನು ಒಂದು ಆ ಥರ ಮಡಿಕೊಂಡಿರ್ತಾನಲ್ಲ ಅದನ್ನು ದೂರ ಮಾಡಿಬಿಡ್ತಾನೆ ಅವನು. ಅದು ಭಾಳ ಮುಖ್ಯ ಆಗುತ್ತೆ. ಸೊ ಒಂದು ಸಕ್ಸಸ್ ಜನ ನಮ್ಮನ್ನು ಒಪ್ಕೊಬೇಕಾದ್ರೆ, ಈಗ ಅವ್ರು ಹೇಳಿದ್ರು ಒಂದೆರಡು ಸಾಂಗ್ಸ್ ಬಂದಾಗಲೇ ನಾನು ಭಾಳ ಈ ಪಿಕ್ಚರ್ ನಾನು ಹಾಕ್ಲೇಬೇಕು ಅನ್ನೋದಾಯಿತು, ನಾನು ಹಾಕಿದೆ, ಸಕ್ಸಸ್ ಆಗಿದೆ ನೋಡಿ. ಸರ್ ನಾವು ಪಿಕ್ಚರ್ ನೋಡೇ ಇಲ್ಲ, ಜಸ್ಟ್ ಒಂದು 3.5-4 ನಿಮಿಷದ ಒಂದು ಟ್ರೈಲರಲ್ಲಿ ಬಂದಿದ್ದ ಒಂದು ಸಾಂಗ್ಸು ನಮ್ಮ ಕ್ಯೂರಿಯಾಸಿಟಿ ಬಿಲ್ಟಪ್ ಮಾಡುತ್ತೆ ಅನ್ನೋದಾದರೆ, ಇವತ್ತು ಪ್ರೊಡಕ್ಷನ್ ಬರ್ತೀವಿ ಅಂತ ಹೇಳುವಂಥ ಪ್ರೊಡ್ಯೂಸರ್ಸ್ಗಳು ಬನ್ನಿ, ನೀವು ಬರ್ತೀವಿ ಬರ್ತೀವಿ ಅಂತೇಳಿ 6 ತಿಂಗಳು 8 ತಿಂಗಳಿಗೆ ಬಂದರೆ ಏನು ಪ್ರಯೋಜನ ಆಗುತ್ತೆ? ಬಂದು ಫೇಲ್ಯೂರ್ ಆಯಿತು ಅಂದರೆ ಯಾಕೆ ಪ್ರೇಕ್ಷಕರು ಬೈಬೇಕು ನಾವು? ಇದು ಒಂದು ಮುಖ್ಯ ಆಗುತ್ತೆ. ಮತ್ತೊಂದು, ನಾನು ಈ 3 ಟೀಮ್ಗೂ ಒಂದು thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ವಾಸ್ತು ಅಂಶ ನಿಮಗೆಲ್ಲ ಗೊತ್ತಿದೆ, ನಿಮ್ಮ ಥಿಯೇಟ್ರ್ ನಡೀತಾ ಇದೆ ತೊಂದರೆ ಇಲ್ಲ, ಇವ್ರದ್ದು ನಡೀತಾ ಇದೆ ತೊಂದರೆ ಇಲ್ಲ, ಬೇರೆ ಬೇರೆ ಥಿಯೇಟ್ರ್. ಲಾಸ್ಟ್ ಜೂನ್ನಲ್ಲಿ ನಾನು UFO ಕ್ಯೂಬ್ನವ್ರ ಜೊತೆ ಮಾತಾಡಬೇಕಾಗಿತ್ತು, ಮೀಟಿಂಗ್ ಮಾಡ್ತಾಯಿದ್ದೆ. ಜಯಣ್ಣ, 140 ಥಿಯೇಟ್ರು ಲೈಸೆನ್ಸ್ ಇದೆ, ರನ್ ಮಾಡೋದಕ್ಕೆ ಲೈಸೆನ್ಸ್ ಇದೆ, ರನ್ ಮಾಡೋದಕ್ಕೆ ಲೈಸೆನ್ಸ್ ಇದೆ. ಒಂದು ವರ್ಷದಿಂದ ಅವ್ರು ಯಾರೂ ಲೈಸೆನ್ಸ್ ತೊಗೊಂಡೇ ಇಲ್ಲ UFO ಕ್ಯೂಬಿಂದ. ಅಂದರೆ ಒಂದು ವರ್ಷದಿಂದ ಥಿಯೇಟ್ರು ರನ್ ಮಾಡೋದಕ್ಕೆ ಅವಕಾಶ ಇದ್ದರೂ ಯಾವ ಪಿಕ್ಚರು ಹಾಕಲೇ ಇಲ್ಲ.
ನನಗೆ ಆಶ್ಚರ್ಯನೇ ಆಯಿತು. ಕ್ಲೋಸು ಮಾಡಿಲ್ಲ ಅವರು, ಥಿಯೇಟ್ರ್ ಇದೆ, ಹಾಕ್ಲಿಲ್ಲ. ಕಾರಣ ಏನಂದರೆ ಯಾವ್ದು ಹಾಕಿದ್ರೂ ಕಲೆಕ್ಷನ್ ಆಗ್ತಾಯಿಲ್ಲ, ಏನು ಮಾಡಬೇಕು? ಸರಿ, ನಾನು ನಿನ್ನೆ 18ನೇ ತಾರೀಕು 19ನೇ ತಾರೀಕು ಬೆಳಗ್ಗೆ ಫೋನ್ ಮಾಡಿದೆ ಅವರಿಗೆ, ಏನಪ್ಪ ನಮ್ಮ 140 ಥಿಯೇಟ್ರುಗಳು ಪ್ರಾಬ್ಲಮ್ ಇತ್ತಲ್ಲ, ಏನಾಯಿತು ಅಂತ. 52 ಥಿಯೇಟ್ರು ಒಂದು ವರ್ಷದಿಂದ ಓಪನ್ ಆಗದೆ ಇರೋದು ನಿಮ್ಮ ಎಕ್ಕ ಫಿಲಮ್ಗೆ ಓಪನ್ ಆಯಿತು. ನೋಡಿ, ಆ ಥಿಯೇಟ್ರುಗಳು 40-50 ವರ್ಷ ಅಣ್ಣವ್ರ ಪಿಕ್ಚರ್ ಎಲ್ಲ ಫಿಲಮ್ಗಳು ನೋಡಿ ಬಂದಿರುವಂಥ ಥಿಯೇಟ್ರುಗಳು ಮುಚ್ಚಬೇಕು ಅಂದರೂ ಮುಚ್ಚದಲ್ಲೇ ಹಾಗೇ ಮಡಿಕೊಂಡಿದ್ದಾರೆ ಅಂದರೆ, ಫಿಲಮ್ ಚೆನ್ನಾಗಿರೋದು ಬಂದಾಗ ನಾನು ಆ ಚಿತ್ರರಂಗದಲ್ಲಿ ಉಳಿಬೇಕು ಅನ್ನೋ ಆಸೆ ಅವ್ರಿಗಿದೆಯಲ್ಲ, ಅದು ಮುಖ್ಯ ಆಗುತ್ತೆ. 52 ಫಿಲಮ್, ಬೇರೆ ಒಂದು ಫಿಲಮ್ ರಿಲೀಸ್ ಆಗಿದೆ, ಅದನ್ನ 21 ಫಿಲಮ್ 21 ಥಿಯೇಟ್ರ್ ಓಪನ್ ಆಯಿತು. ಕಾರಣ ಏನಂದರೆ ಫ್ಲೋ ಇರಬೇಕು ನಮಗೆ. ಫಿಲಮ್ ಫ್ಲೋ ಇದ್ದರೆ, ಈ ರೀತಿ ಬರ್ತಾಯಿದ್ರೆ, ಸಕ್ಸಸ್ ಬರ್ತಾಯಿದ್ರೆ ನಾವು ಖಂಡಿತ ಚಿತ್ರರಂಗನ ಇನ್ನೂ ದೊಡ್ಡ ಮಟ್ಟಕ್ಕೆ ಎತ್ಕೊಂಡು ಹೋಗ್ಬೋದು. ಎತ್ತು ಕೊಟ್ಬಿಟ್ಟಿದ್ದಾರೆ ಹಿರಿಯವರು, ಅಣ್ಣವ್ರ ಸಮೇತ ಬೇರೆಯವರೆಲ್ಲ ನಮ್ಗೆ ದೊಡ್ಡ ಮಟ್ಟದಲ್ಲಿ ಕೊಟ್ಬಿಟ್ಟಿದ್ದಾರೆ. ಈಗ ಉಳಿಸ್ಕೊಬೇಕಾಗಿದೆ ನಾವು ಅಷ್ಟೇ ಅದನ್ನು, ಅದು ಬಿಟ್ಟು ಇನ್ನೇನಿಲ್ಲ. ಎಕ್ಕ ಫಿಲಮ್ಮು 18ನೇ ತಾರೀಕು ರಿಲೀಸ್ ಆಗಿದೆ. 17ನೇ ತಾರೀಕು 9 ಗಂಟೆ ನಾನು ಬುಕ್ ಮೈ ಶೋನೆಲ್ಲ ಬಿಟ್ಟಿದ್ದು. ಸಂಜೆ ಒಂದು 7:30ಗೆ ಥಿಯೇಟರ್ ಹತ್ರ ಬಂದೆ. ನನಗೆ ಆ ಥಿಯೇಟರ್ನಲ್ಲಿ ಬೇರೆ ಬೇರೆ ಟಿಕೆಟ್ಗಳು ಬುಕ್ ಆಗಿದೆ, ಅದಲ್ಲ, ಒಂದು ಕಂಪ್ಯಾರಿಸನ್ ಮೈಂಡ್ ಬಂತು ನನಗೆ. 1960 ಟಿಕೆಟ್ ಏನೋ ಬುಕ್ ಆಗಿತ್ತು ಆನ್ಲೈನಲ್ಲಿ, ಅಂದರೆ ಹೆಚ್ಚು ಕಡಿಮೆ 2000. 2000 ಟಿಕೆಟ್ ಬುಕ್ ಆಗಿತ್ತಲ್ಲ, ರಾಘಣ್ಣವ್ರಿಗೆಲ್ಲ ಗೊತ್ತಿದೆ. ಅಣ್ಣವ್ರ ಫಿಲಮ್ ರಿಲೀಸ್ ಮಾಡಿದಾಗ ಬೆಳಗ್ಗೆ 5 ಗಂಟೆ ನಾವು ಟಿಕೆಟ್ ಕೊಡಬೇಕು ಅಂತ ಅನೌನ್ಸ್ ಮಾಡಿದ್ರೆ 1.5 ಮೈಲಿ ಕ್ಯೂ ಇರೋದು. ಅವಳು 2000 ಟಿಕೆಟೇ ಕೊಡ್ತಾಯಿದ್ದೀವಿ ನಾವು. ಯಾಕೆಂದರೆ 2000 ಜನ 2 ಅಡಿಯಿಂದ 4000 ಅಡಿ ನಿಂತ್ಕೊಬೇಕಾದ್ರೆ ಕನಿಷ್ಠ ಪಕ್ಷ 1.5 ಕಿಲೋಮೀಟ್ರ್ ಬೇಕೇ ಬೇಕು. ನಿಂತ್ಕೊಳ್ತಾ ಇದ್ರು ಕ್ಯೂ, ಟಿಕೆಟ್ ಕೊಡ್ತಾಯಿದ್ದು. ಅವಾಗ ಈ ಆನ್ಲೈನ್ ಯಾವ ಇಲ್ಲ. ಆಗ ಸುತ್ತಮುತ್ತ ಜನ ಪೇಪರ್ ಏನು ಹೇಳ್ತಾ ಇತ್ತು ಅಂದರೆ, ಒಂದು ಮೈಲಿ 1.5 ಮೈಲಿ ಕ್ಯೂನಲ್ಲಿ ಟಿಕೆಟ್ ಅದರ ಬಗ್ಗೆ ಹಿಂಗಾಯಿತು ಅಂತ ಹೆಮ್ಮೆ ಪಡುವಷ್ಟು ಖುಷಿ ಆಗ್ತಾಯಿತ್ತು. ಇವತ್ತು ಈ ಆನ್ಲೈನ್ ಡಿಜಿಟಲ್ ಬಂದಿದೆ, ನಿಮ್ದು 2000 ಟಿಕೆಟ್ ಸೇಲ್ ಆಗಿದೆ, ಯಾರಿಗೂ ಗೊತ್ತಾಗೋದಿಲ್ಲ, ಯಾರಿಗೂ ಗೊತ್ತಾಗಲೇ ಇಲ್ಲ. ಈ ಡಿಜಿಟಲ್ ಬಂದಿದೆ, 2000 ಹೋಗಿದೆ, 2000 ಟಿಕೆಟ್ ಸೇಲ್ ಆಯಿತು, ನಮಗೆ ಏನು ಅನಿಸ್ತಾನೆ ಇಲ್ಲ. ಯಾಕೆಂದ್ರೆ ನಾವು 5 ಗಂಟೆ ಟಿಕೆಟ್ ಕೊಡಬೇಕು ಅಂದರೆ ಅದು 12 ಗಂಟೆ ಅಲ್ಲಿ ಮಲಗ್ತಾ ಇದ್ದೋ ನಾವು ಥಿಯೇಟ್ರ್ನಲ್ಲಿ. 5 ಗಂಟೆಗೆ ಅನೌನ್ಸ್ ಮಾಡಿದ್ರು ನಾವು 3 ಗಂಟೆಗೆ ಕೊಡ್ಬೇಕು ಟಿಕೆಟ್ನ, ಇಲ್ಲಾಂದರೆ ಬಿಡ್ತಿರ್ಲಿಲ್ಲ ನಮ್ಮನ್ನು. ಇವೆಲ್ಲ ನಮ್ಮ ಅನುಭವ ಆಗಿದೆ ನಮ್ಗಳಿಗೆ. ಇವತ್ತು 2000 ಟಿಕೆಟ್ ಆರಾಮಾಗಿ ಸೇಲ್ ಆಯಿತು, ನಮಗೇನೂ ಅನಿಸ್ತಾ ಇಲ್ಲ. ಆದರೆ ಬೆಳಗ್ಗೆ 18ನೇ ತಾರೀಕು ಬೆಳಗ್ಗೆ ಕಂಟಿನ್ಯೂಯಸ್ ಆಗಿ ನಮ್ಮ ಶೋನಲ್ಲಿ ಬೋರ್ಡನ್ನು, ಭಾಳ ದಿನ ಆಗಿತ್ತು ಬೋರ್ಡ್ಗಳನ್ನ, ಬೋರ್ಡು ನಾವು ಹಾಕೋದಕ್ಕೆ ಆಗ್ತಾನೆ ಇರಲಿಲ್ಲ. ಸುಮ್ಮನೆ ನಾವು ಹೌಸ್ಫುಲ್ ಆಗಿದೆ ಅಂತ ಬೋರ್ಡ್ ಹೆಂಗೆ ಹಾಕೋಕ್ಕಾಗತ್ತೆ? ಹೌಸ್ಫುಲ್ ಆದರೆ ಹಾಕ್ಬೋದು. ಸೊ 17ನೇ ತಾರೀಕಿಂದ ಒಂದು ಕಂಟಿನ್ಯೂಯಸ್ ಆಗಿ 5 ದಿನ ನಿಮ್ಮದು ಬೋರ್ಡ್ ಬೀಳ್ತು.
ಇದು ಒಂದು ಸಕ್ಸಸ್ ಅಲ್ಲ. ಸೊ ಅದರಿಂದ ಪಿಕ್ಚರ್ ಚೆನ್ನಾಗಿದ್ದಾಗ, ಆಗ ಸುತ್ರಿ ಮೇಡಮ್ ಅವ್ರು ಹೇಳ್ತಾ ಒಂದು ಮಾತು ಹೇಳಿದ್ರು, ಭಾಳಷ್ಟು ಜನ ಕಲಾವಿದರು ನಾನು ನೋಡಿದೆ, ಭಾಳಷ್ಟು ಜನ ಕಲಾವಿದರುಗಳು ಅಭಿನಯನ ಹೊಂದಿರತಕ್ಕಂಥ ಕಲಾವಿದರುಗಳು ಅಲ್ಲಿದ್ದಾರೆ. ಅವರುಗಳಲ್ಲಿ ಪಾತ್ರ ತಗೊಳ್ಳೋದು ನಮ್ಮ ನಿರ್ದೇಶಕರಿಗೆ ಸೇರಿದ್ದು, ಅದು ಸರಿ ತಪ್ಪು ಅನ್ನೋದನ್ನ ವಿವೇಚನೆ ನಿರ್ಮಾಪಕಕ್ಕೆ ಸೇರಿದ್ದು. ಇವೆಲ್ಲ ಒಗ್ಗೂಡಿದಾಗ ಖಂಡಿತ ಸಕ್ಸಸ್ ಆಗೇ ಆಗುತ್ತೆ, ಅದರೊಳಗೆ ಅನುಮಾನ ಇಲ್ಲೇ ಇಲ್ಲ. ದೊಡ್ಡ ದೊಡ್ಡ ಚಿತ್ರಗಳಲ್ಲಿ ತಾವೆಲ್ಲ ಮಾಡಿರುವಂಥದ್ದು. ಜಯಣ್ಣ, ಜನವರಿಯಿಂದ ಇಲ್ಲಿವರೆಗೂ ಮುಚ್ತಾ ಇರೋ ಥಿಯೇಟ್ರ್ಗಳಲ್ಲಿ ನಾವು ಉಳಿಸಿದ್ದೀರಾ ಅನ್ನೋ ಭಾಗ್ಯ ನಿಮಗೆ ಬರಲಿ, ಅದು ದೊಡ್ಡ ದೊಡ್ಡ ಸಕ್ಸಸ್. ಮುಚ್ಚೋದು ಸುಲಭ, ಒಂದು ಸಾರಿ ನಾವು ಪ್ರೊಜೆಕ್ಟ್ರು ಸ್ಕ್ರೀನನ್ನು ತೆಗೆದ್ರೆ ಆ ಥಿಯೇಟ್ರ್ ಓನರ್ ಬೇಕು ಅಂತ ಅನ್ನೋದಿಲ್ಲ, ತೆಗೆದು ಬಿಡ್ತಾನೆ. ಆದರೆ ಅವ್ನು ಒಂದು ವರ್ಷ ಕಾಯ್ಕೊಂಡಿದ್ದು ನಿಮ್ಮ ಫಿಲಮ್ ಆಗಿ ಓಪನ್ ಮಾಡಿದ್ನಲ್ಲ, ಅದು ನಾನು ನಮ್ಮ ಎಲ್ಲ ಚಿತ್ರಮಂದಿರಗಳ ಮಾಲೀಕರ ಪರವಾಗಿ ನಿಮ್ಮ ಮೂರು ಸಂಸ್ಥೆಗಳಿಗೂ ಧನ್ಯವಾದಗಳನ್ನು ಅರ್ಪಿಸ್ತೀನಿ.